Hi, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಂ, ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಹೇಳಿದ್ರೆ ಪಕ್ಷ, ನಮ್ಮ ಮನೇಲಿ ಪಕ್ಷ ಮಾಡ್ತಾಯಿದ್ದೀವಿ. ಅದು ಆ್ಯಕ್ಚುಲಿ ಇದ್ದಿದ್ದು ನಾಳೆ ಅಂತ ಹೇಳಿದ್ರೆ ಎರಡನೇ ತಾರೀಕಿಗೆ ಮಾಡಬೇಕಾಗಿದ್ದಿದ್ದು. ನಾಳೆ ಗಾಂಧಿ ಜಯಂತಿ ಇರೋದ್ರಿಂದ ಇವತ್ತೇ ಮಾಡ್ತಾಯಿದ್ದೀವಿ. ಯಾಕೆಂದರೆ ನಾನ್ ವೆಜ್ ಏನು ಮಾಡಬಾರ್ದಲ್ವಾ, ಹಾಗಾಗಿ ಇವತ್ತೇ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಏನೋ ಅನ್ನೋದನ್ನು ನಾನು ಈ ಬ್ಲಾಗಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಯಾವ್ಯಾವ ಥರ ತಿಂಡಿ ಮಾಡಿದ್ದೀವಿ, ನಾನ್ ವೆಜ್ಜಲ್ಲಿ ಏನೇನು ಮಾಡಿರ್ತೀವಿ ಅನ್ನೋದನ್ನೆಲ್ಲ ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದು ಆ್ಯಕ್ಚುಲಿ ಮಂಡ್ಯ ಸೈಡು ಎಲ್ಲರೂ ಒಂದೇ ಥರನೇ ಮಾಡ್ತಾರೆ. ಕೆಲವೊಬ್ಬರು ವೆಜ್ ಮಾಡ್ತಾರೆ, ಆಲ್ಮೋಸ್ಟು ನಾನ್ ವೆಜ್ಜೇ ಇರುತ್ತೆ ಈ ಹಬ್ಬದಲ್ಲಿ. ನಮ್ಮನೇಲೂ ಹಾಗೇನೆ, ಇವತ್ತು ನಾನ್ ವೆಜ್ಜೇನೇ. ನಾವು ಯಾವತ್ತೂ ವೆಜ್ ಎಡೆ ಇಟ್ಟಿಲ್ಲ, ನಾನ್ ವೆಜ್ ಏನೇ ಎಡೆ ಇಡೋದು ನಾವು. ಹಾಗಾಗಿ ಈ ಬ್ಲಾಗು ಯಾವ ಥರ ಇರುತ್ತೆ ಏನು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೋತೀವಿ ಎಡೆ ಇಡೋ ಟೈಮಲ್ಲಿ ಅದನ್ನೆಲ್ಲ ಈ ಬ್ಲಾಗಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ.
ಮಮ್ಮಿ ಮಾಡಪ್ಪ.
ನೋಡವ, ಇನ್ನೂ ಇದು ತಗೋಬಾವ.
ಮಮ್ಮಿ ಮಾಡು, ಮಮ್ಮಿ ಮಾಡು, ಮಮ್ಮಿ ಮಾಡು, ಮಮ್ಮಿ ಮಾಡು,
ಏನು ಬೇಕು?
ಏನೋ ಅಂಟದು ಮಾಡ್ತಾನೆ. ಹಿಂಗೆ ಹೂವು ಸಾಕ, ಹಿಂಗೆ ಮುಟ್ಟಿರೋದು.
ಮಮ್ಮಿ ಮಾಡು,
ಹ್ಞೂ ಸಾಕು ಹಂಗೆ.
ಹ್ಞೂ,
ಹ್ಞೂ
ಮಮ್ಮಿ ಮಾಡು.
ಬಾಳೆಹಣ್ಣು ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅನ್ಕೊಂಡು
<laughs> ನಿನಗೆ ಗೊತ್ತಿಲ್ವಾ?
ನೀನು
ಇಡ್ಲಿ ಬಿಡು ಹಿಂಗೆ.
ಪ್ರತಿ ವರ್ಷನೂ ಮಡಗ್ತೀಯ, ಹಿಂಗೆ ಮಡಗ್ಬೇಕಾ ಹಂಗೆ ಮಡಗ್ಬೇಕಾ ಅಂತ.
ನೋಡಿ ಬಾ.
ದೀಪ ಕಂಬ ತಗೊಂಬ.
ನಾವೇನೇನು ಅಡುಗೆ ಮಾಡಿದ್ದೀವಿ ಅನ್ನೋದನ್ನು ತೋರಿಸ್ತೀನಿ ನೋಡಿ. Chicken chops, mutton sambar, egg, ಮುದ್ದೆ, ಇದು ಗೊಜ್ಜು, ಹ್ಞೂ
ಆಯ್ತಾ?
ಆಯ್ತಾ ಆಯ್ತಾ ಕಣೆ.
ಪಾಪ.
ನಮ್ಮ ಮನೇಲಿ ಈ ಥರ ಎಲ್ಲ ಸಿಂಪಲಾಗೆ ತಿಂಡಿ ಎಲ್ಲನೂ ಇಟ್ಟು, ಮತ್ತು ಸ್ವೀಟು, ಹಣ್ಣು, ಮುದ್ದೆ, ಸಾಂಬಾರು, ಅನ್ನ, ಗೊಜ್ಜು ಈ ಥರ ಎಲ್ಲನೂ ಏನು ಮಾಡಿರ್ತೀವಿ ಅದನ್ನೆಲ್ಲ ಇಟ್ಟು ಎಡೆ ಇಟ್ಟು ಪೂಜೆ ಮಾಡ್ತೀವಿ. ಇನ್ನು ನಮ್ಮ ದೊಡ್ಡಮ್ಮರ ಮನೇಲಿ ಸ್ವಲ್ಪ ಚೆನ್ನಾಗಿಡ್ತಾರೆ ಎಲ್ಲನೂ, ಎಲ್ಲ ಥರ ತಿಂಡಿ ಇಡ್ತಾರೆ. ಇದೊಂದು ದೊಡ್ಡಮ್ಮರ ಮೊದಲನೇ ದೊಡ್ಡಮ್ಮ ಮನೆ, ಇದು ಬಂದು ಎರಡನೇ ದೊಡ್ಡಮ್ಮರ ಮನೆ. ಅವ್ರ ಮನೇಲಿ ಈ ಥರ ನಾವು ಅಲ್ಲೆಲ್ಲ ಹೋಗಿ ಪೂಜೆ ಮುಗಿಸ್ಕೊಂಡು ಇನ್ನು ಹೊರಗಡೆ ಕೂತಿರ್ತೀವಿ ನಾವೂ ಒಂದು ಹಾಫ್ ಆ್ಯನ್ ಅವರು. ಅದಾದಮೇಲೆ ಡೋರ್ ಓಪನ್ ಮಾಡಿ ಮತ್ತೆ ಪೂಜೆ ಮುಗಿಸಿ ಇನ್ನು ಎಡೆಯಲ್ಲಿ ಏನಿರುತ್ತೆ ಅದನ್ನು ಊಟ ಮಾಡೋದು ಅಷ್ಟೇ. ಇದಾಗಿತ್ತು ನಮ್ಮ ಮನೆಯ ಪಿತೃಪಕ್ಷದ ಪೂಜೆ. ಇನ್ನು ನಾವು ಇದನ್ನೆಲ್ಲ ಮುಗಿಸಿ ನೆಕ್ಸ್ಟ್ ಡೇನೇ ಬೆಂಗಳೂರಿಗೆ ಹೊರಡಬೇಕಾಗಿತ್ತು. ನೆಕ್ಸ್ಟ್ ಡೇನೇ ಬೆಂಗಳೂರಿಗೆ ಬಂದ್ವಿ. ಇನ್ನು ಪಾಪದು ಸರಿ ಪೌಡರ್ ಕೂಡ ಖಾಲಿಯಾಗಿತ್ತು. ನಾನೆಲ್ಲನೂ ತೆಗೆದಿಟ್ಟಿದ್ದೆ, ಊರಿಗೆ ಹೋಗ್ತಾ ಎಲ್ಲ ತೊಗೊಂಡೋಗೋಣ ಅಲ್ಲಿ ಮಾಡ್ಸೋಣ ಅಂತ ಹೇಳಿ. ಬಟ್ ಹೋಗ್ಬೇಕಾದ್ರೆ ಮರ್ತ್ಕೊಂಡು ಹೋದೆ. ಇನ್ನೇನು ಮಾಡೋದು, ಇಲ್ಲೇ ಬೆಂಗಳೂರಲ್ಲೇ ಮಾಡೋಣ ಅಂತ ಹೇಳಿ ಎಲ್ಲನೂ ತೊಳೆದು ಒಣಗಿಸ್ತಾ ಇದ್ದೀನಿ. ಇನ್ನು ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿ ಒಂದು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you for watching.